ಈ ಮುಳವಾಡ ಭೂಮಿ ಬಹಳ ಪವಿತ್ರವಾದಂಥದ್ದು. ಯಾಕಂದ್ರೆ ಮಲ್ಲಿಕಾರ್ಜುನ ಅಪ್ಪಗಳು ಅಂತಂದ್ರೆ ಮಹಾ ತಪಸ್ವಿಗಳವರು. ಅವರು ನಾವು ನೋಡಿಲ್ಲ, ಆದ್ರೆ ಅವರು ಎಲ್ಲೆಲ್ಲಿ ಹೋಗ್ಯಾರ ಅಲ್ಲಿ ಜ್ಞಾನದ ಬೆಳಕ ಸಾವಿರ ಸಾವಿರ ವರ್ಷಗಳವರೆಗೆ ಪಸರಿಸಬೇಕು, ಹಂಗೆ ಮಾಡಿಟ್ಟು ಹೋಗ್ಯಾರ. ಮುಳವಾಡದಲ್ಲಿ 62ನೇ ಇಸ್ವಿಯಲ್ಲಿ ಅವರು ಬಂದಿದ್ರು ಅಂತ ಹೇಳ್ತಾರೆ. ಹಿಂಗ ಅಲ್ಲಿ ಕಾಗವಾಡ ಇರ್ಬೋದು, ಯಾವ್ಯಾವ ಸ್ಥಳದಲ್ಲಿ ಅವರು ಹೋಗ್ತಿದ್ರು. ಅವರು ಟಿವಿನೇ ಒಂದು ಭಾಳ ವಿಶೇಷವಾದಂಥದ್ದು. ಭಾಳ ಗಂಭೀರವಾಗಿ ಇದ್ರೂ ಸಹಿತಿಗೆ ಅಷ್ಟ ಹಸನ್ಮುಖಿಗಳಾಗಿದ್ದರು ಅವರು. ಅವರು ಎಲ್ಲೆಲ್ಲಿ ಪ್ರವಚನ ಮಾಡ್ತಿದ್ರು ಅವ್ರಿಗೆ ಒಂದೇ ಹಂಬಲ ಇರ್ತಿತ್ತು. ಆಗಿನ ಕಾಲ ಬಡತನದ ಕಾಲ ಅದು. ಈಗೇನು ಬಡತನ ಅಂದ್ರೆ ಸ್ವಲ್ಪ ಅಷ್ಟು ಗೊತ್ತಾಗೋದಿಲ್ಲ. ಆವಾಗ ಹೊಟ್ಟಿಗೆ ಬಟ್ಟಿಗೇನು ಬಹಳ ತೊಂದರೆ ಇರುವಂಥ ಕಾಲ. ಅಷ್ಟು ಅವರಿಗೆ ಹಳ್ಳಿಯ ಬಗ್ಗೆ ಕಳಕಳಿ ಇರ್ತಿತ್ತು. ಇಲ್ಲಿ ಏನಾರೇ ಒಂದು ಒಳ್ಳೆ ಆಗಬೇಕು, ಇಲ್ಲಿಯ ಬಡತನ ಇಲ್ಲಿಯ ದುಃಖ ದೂರ ಆಗಬೇಕಾಗಿತ್ತಂದ್ರೆ ಅದು ಜ್ಞಾನದಿಂದ ಮಾತ್ರ ಆಗ್ತದೆ. ಅದಕ್ಕೆ ವಿದ್ಯೆ ಭಾಳ ಮಹತ್ವ ಅಂಥೇಳಿ ಶಾಲೆಯನ್ನು ಸ್ಥಾಪಿಸಿದ್ರಲ್ಲ, ಈ ಶಾಲೆ ಎಷ್ಟು ವರ್ಷದವರೆಗೆ ಇರ್ತದ ಅಪ್ಪಗಳು ಇಲ್ಲೇ ಇದ್ದಂಗೆ. ಅಷ್ಟು ವಿಶೇಷ ಇದು. ನೀವು ಹೆಮ್ಮೆಯಿಂದ ಹೇಳ್ಕೋಬೇಕು. ಅವ್ರಕ್ಕಿಂತ ಒಂದು ಗುಂಜಿ ಹೆಚ್ಚನಂಗೆ ಬದುಕಿದವರು ಅಪ್ಪಗಳು. ಏನು ಅವರ ನಡೆ, ಅವ್ರ ನುಡಿ, ಅವ್ರ ಇರುವಿಕೆ, ನಾವು ಎಲ್ಲರೂ ಒಂದು ಥರ ಅವರು ಹೋದ ಮೇಲೆ ತಬ್ಬಲಿ ಆದಂಗೆ ಆಗೇವಿ. ಅಂದ್ರೆ ಅಷ್ಟು ಎಲ್ಲರ ಮೇಲೆ ಅವರ ಮಮತೆ ಕರುಣೆ ಇಲ್ಲ. ಮತ್ತು ಅವ್ರಿಗೆ ಮುಳವಾಡ ಅಂದ್ರೆ ಬಹಳ ಪ್ರೇಮ ಇತ್ತು ಅಪ್ಪಗಳಿಗೆ. ನಾವು ಅವ್ರ ಜೊತೆ ಇರ್ತಿದ್ವಲ್ಲ, ಎಷ್ಟು ಪ್ರೇಮ ಅಂತಂದ್ರೆ ನಮ್ಗೆ ಹಿಂಗೆ ಅನಿಸ್ತಿತ್ತು. ಅಂದ್ರೆ ಅವ್ರ ಗುರುಗಳನ್ನ ಮಲ್ಲಿಕಾರ್ಜುನ ಅಪ್ಪಗಳನ್ನ ಬಹುಶಃ ಅವರು ಮುಳವಾಡದಾಗ ಕಾಣ್ತಾರೇನೋ ಅನ್ನುವಷ್ಟು ಮುಳವಾಡ ಮೇಲೆ ಅವರಿಗೆ ಪ್ರೇಮ ಇತ್ತು. ಅದಕ್ಕೆ ನಿಮ್ಮ ಊರಿಗೆ 2010-11ರಾಗ ಬಹುಶಃ ಅಪ್ಪಗಳದ ಪ್ರವಚನ ಆಯಿತು.
ಅಂತ ಮತ್ತು ಯಾವಾಗಲೂ ಒಂದು ಊರಿಂದ ಒಂದು ಸಂಸ್ಕಾರ ಇರ್ತದೆ. ಆ ಸಂಸ್ಕಾರ ಸುತ್ತಮುತ್ತ ಊರಿನವ್ರು ಮಾತಾಡ್ತಿರ್ತಾರೆ, ಅವರು ಹೇಳ್ತಿರ್ತಾರೆ, ನಾವು ನಿಮ್ಮ ಊರಿನ ಸಮೀಪ ಇರೋದ್ರಿಂದ ಕಾಖಂಡಿಕೆ ಏನು ಮುಳವಾಡದಿಂದ ಬೇರೆ ಇಲ್ಲ, ನಮಗೆ ಗೊತ್ತಿರ್ತದೆ ಮುಳವಾಡ ಬಗ್ಗೆ ಜನ ಏನು ಮಾತಾಡ್ತಾರ, ಸುತ್ತಮುತ್ತಿನ ಜನ ಏನು ಮಾತಾಡ್ತಾರ ಅಂತ. ಅಂದ್ರೆ ಮುಳವಾಡ ಅಂತಂದ್ರೆ ಒಂದು ಭಕ್ತಿಯ ಊರ, ಸಂಸ್ಕಾರದ ಊರ ಅಂತ ಜನ ಮಾತಾಡ್ತಾರೆ. ಕೆಲವೊಂದು ಊರಿಗೆ ಬೇರೆ ಬೇರೆ ನಾಮ ವಿಶೇಷಣೆ ಕೊಟ್ಟಿರ್ತಾರೆ, ಆದ್ರೆ ಮುಳವಾಡಕ್ಕೆ ವಿಶೇಷವಾಗಿ ಬಹಳ ಒಳ್ಳೆಯ ಸಂಸ್ಕಾರ ಇದ್ದ ಜನ ಇರ್ತಾರ, ಒಳ್ಳೆ ಅಲ್ಲಿ ಭಕ್ತಿಯ ಜನ ಅದಾರ ಅಂತ ಮಾತಾಡ್ತಾರ. ಅಂಥ ಊರ ಇದು ಮುಳವಾಡ, ಬಹಳ ವಿಶೇಷವಾದಂಥದ್ದು. ಇಲ್ಲಿ ಶಿಕ್ಷಣಕ್ಕಾಗಿ ಹೆಚ್ಚು ಪ್ರಶಸ್ತಿಗಳು ಸಿಕ್ಕಾವಂತ ಅನಿಸ್ತದ ಶಾಲೆಗಳಿಗೆ, ಅಂಥ ಒಂದು ವಿಶೇಷವಾದಂಥದ್ದು. ಅದರಾಗ 89, 90, 90, 91, 91, 92 ಸಾಲಿನ ವಿದ್ಯಾರ್ಥಿಗಳು ಹೇಳಿದ್ರು. ಅದರಾಗ ಬರ್ದಾರ 91, 92 ಅಂತ ಬರ್ದಾರ. ಬಹುಶಃ ಆ ಮೂರು ಸಾಲಿನ SSLC ವಿದ್ಯಾರ್ಥಿಗಳು ಇವತ್ತ ತಮ್ಮ ಗುರುಗಳನ್ನು ನೆನೆಸಿಕೊಳ್ಳುವಂಥ ಗುರುವಂದನ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯಾರ. ಬಹಳ ವಿಶೇಷ. ಈಗ ನಿಮ್ಮೆಲ್ಲ ಟೆಪ್ಪಿಗೆಯವ್ರನ್ನ ನೋಡಿ ನೀವು ವಯಸ್ಸಾದವರ ಆಗಿರಿ, ಈಗ ನಿಮಗೂ ಎಷ್ಟು ಮಂದಿ ಕಣ್ಣು ಕಾಣಿಸತ್ತಾವೋ ಇಲ್ಲೋ ಗೊತ್ತಿಲ್ಲ. ಅಂಥದ್ರೊಳಗೆ ನಿಮ್ಮ ಗುರುಗಳನ್ನ ನೋಡಿ ಕಣ್ಣು ತುಂಬಿಸ್ಕೋಬೇಕಂತೇಳಿ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿರಲ್ಲ, ಇದು ಬಹಳ ಸಂತೋಷ. ಏನೋ ಕಲಿಸಿದ್ರು ಮುಗೀತು ಹೋದ್ರು ಅನ್ನೋದು ಬೇರೆ. ಬದುಕಿಗೆ ಸೌಂದರ್ಯತೆ ಬರೋದು, ಬದುಕಿಗೆ ವೈಭವ ಬರೋದು ಎದರ್ಲಿಂದ ಅಂತಂದ್ರೆ ಒಬ್ರು ಹೇಳ್ತಾರೆ, ಕೃತಜ್ಞತೆಯಿಂದನ ವೈಭವತೆ ಬರೋದು. ಅದೇ ನಿಜವಾದ ಧರ್ಮ. ಕೃತಜ್ಞತೆ ಅಂತಂದ್ರೆ one should show the thankfulness. ಇಲ್ಲ, ಈಗ ಯಾರೇ ಒಬ್ರು ಬಸ್ನ್ಯಾಗ ನಿಮಗೆ ಸೀಟ್ ಬಿಟ್ಟು ಕೊಟ್ರಂದ್ರೆ thanks ಅಂತ ಹೇಳ್ತೀವಿ, ಧನ್ಯವಾದ ಅಂತ ಹೇಳ್ತೀವಿ. ಅದು ಬಹಳ ಮಹತ್ವದ್ದು. ಒಬ್ಬ ಪಾಶ್ಚಿಮಾತ್ಯ ಕವಿ ಹೇಳ್ತಾನ, gratitude is the powerful catalyst of happiness. ನಾವು ಅವನು ಹೇಳ್ತಾನೆ ಬಹಳ ವಿಶೇಷ, it is the spark which lit the fire of joy in the soul. ಎಷ್ಟು ವಿಶೇಷವಾಗಿ ಹೇಳ್ತಾನೆ. ನಮ್ಮ ಬ್ಯಾಂಕಿನ ಬ್ಯಾಲೆನ್ಸ್ ನಮಗೆ ಸಂತೋಷ ಕೊಡ್ತದ ಅಂತ ಹೇಳಕ್ ಬರೋದಿಲ್ಲ.
ನಾವು ಯಾವ ಅಧಿಕಾರದಾಗ ಅದೇವಿ ಅನ್ನೋದು ನಮಗೆ ಸಂತೋಷ ಕೊಡ್ತದೋ ಇಲ್ಲೋ ಹೇಳಕ್ ಬರುವುದಿಲ್ಲ. ಆದ್ರೆ ಯಾವ್ದು ನಮ್ಮ ಜೀವನದಾಗ ನಿಜವಾಗ್ಲೂ ಸಂತೋಷ ಕೊಡ್ತದ ಅಂತಂದ್ರೆ, ಯಾರು ಅವ್ರು ಹೇಳ್ತಾರೆ, it is the powerful catalyst of the happiness. ಸಂತೋಷವನ್ನು ಹೆಚ್ಚು ಯಾವ್ದು ಮಾಡ್ತದಂದ್ರೆ, ನಮಗೆ ಯಾರೋ ಒಂದು ಸಣ್ಣ ಸಹಾಯ ಮಾಡಿದ್ರು ಸಹಿತಗೆ ಅವರನ್ನು ನೆನೆಸ್ಕೋಬೇಕು ನಾವು. ಅದು ಜೀವನದೊಳಗೆ ನಮಗೆ ಒಳ್ಳೆ ಕಾರ್ಯಗಳನ್ನು ಮಾಡುವಂಗೆ ಮಾಡ್ತದ, ಅದು ಸಂತೋಷವನ್ನು ತರಾಕ್ ಶುರು ಮಾಡ್ತದ. ಎಷ್ಟು ಚಲೋ ಮಾತು ಹೇಳ್ತಾರೆ, it lights the fire in the soul, joy of fire, not only fire, joy of fire. ಸಂತೋಷದ ಕಿಡಿಯನ್ನ ಅದು ಹಚ್ತದ. ಅಷ್ಟು ವಿಶೇಷ ಐತಿ. ನಾವಿಲ್ಲೆಲ್ಲ ಅದೇವಿ ಅಂತಂದ್ರೆ ಯಾರೂ ಸ್ವತಂತ್ರವಾಗಿರುವುದಿಲ್ಲ. ಏನೋ ನಾವೀಗ ಬಹಳ ದೊಡ್ಡ ಜ್ಞಾನಿಗಳಾಗಿರಬಹುದು, ಅಧಿಕಾರಿಗಳಾಗಿರ್ಬೋದು, ಅಥವಾ ಸಾಹಿತಿಗಳಾಗಿರ್ಬೋದು, ಏನೇ ಆಗಿದ್ರು ಸಹಿತಗೆ ಹೇಳ್ತಾರ, ಇದಕ್ಕೆಲ್ಲ ಸಮಾಜದ ಕೊಡುಗೆ ಇರ್ತದೆ. ಹುಟ್ಟಿದಾಗ ತೊಟ್ಟಲ್ದಾಗ ನಮಗೇನು ಮಾಡಕ್ಕೆ ಬರ್ತಿರ್ತದೆ? ಏನಾರೇ ಮಾಡಕ್ಕೆ ಬರ್ತದೇನು? ತಾಯಿ ನಮ್ಮನ್ನ ಸಾಕಿರ್ತಾಳೆ, ತಂದೆ ತನ್ನ ಎಲ್ಲ ಸಂಪತ್ತನ್ನ ತ್ಯಾಗ ಮಾಡಿ ಮಗುವಿನ ಸರ್ವತೋಮುಖ ಅಭಿವೃದ್ಧಿಯ ಕನಸನ್ನ ಕಂಡು ಎಲ್ಲ ಅದಕ್ಕೆ ಧಾರೆ ಎರೆದಿರ್ತಾನೆ. ಸಮಾಜ ಒಳ್ಳೆಯ ಸಂಸ್ಕಾರಗಳನ್ನು ನಮಗೆ ಕೊಟ್ಟಿರ್ತದೆ. ಆಮೇಲೆ ಗುರುಗಳು ನಮಗೆ ಅಕ್ಷರಗಳನ್ನು ಕಲಿಸಿರ್ತಾರೆ. ಇವರೆಲ್ಲರನ್ನ ನಾವು ಜೀವನದ ತುಂಬ ನೆನೆಸ್ಕೋತ ಬದುಕೋದೇ ಒಂದು ದೊಡ್ಡ ಜೀವನ ಅಂತ ಭಾರತೀಯ ಸಂಸ್ಕೃತಿ. ಅದಕ್ಕೆ ಅವ್ರು ಹೇಳ್ತಾರೆ, ಪ್ರತಿಯೊಬ್ಬ ಮನುಷ್ಯ ಯಾರೇ ಇರಲಿ, ಅವ ಸ್ತ್ರೀ ಆದರೂ ಸ್ತ್ರೀ ಇರಲಿ, ಪುರುಷ ಇರಲಿ, ಕಲ್ತವ್ರು ಇರಲಿ, ಕಲೀಲಾರ್ದವ್ರು ಇರಲಿ, ಉತ್ತರದವ್ರು ಇರಲಿ, ದಕ್ಷಿಣದವ್ರು ಇರಲಿ, ಭಾರತೀಯ ಸಂಸ್ಕೃತಿಯ ಮೂಲ ಸ್ತಂಭನ ಹಿಂಗದ, ನಾವೆಲ್ಲರೂ ಪಂಚಯಜ್ಞಗಳನ್ನು ಆಚರಿಸಬೇಕು. ಪಂಚಯಜ್ಞಗಳು ಅಂದ್ರೆ ನಾವೆಲ್ಲರೂ ಹುಟ್ಟೋದೇ ಋಣದಿಂದ ಹುಟ್ಟುತ್ತೀವಿ, ನಾವು ಬೆಳೆಯೋದೇ ಸಮಾಜದಿಂದ ತಗೊಂಡ ಬೆಳಿತೇವೆ. ಏನೂ ಗೊತ್ತಿಲ್ಲಾರ್ದವ್ರು ಎಷ್ಟೆಲ್ಲ ಆಗ್ತೇವೆ ಅಂತಂದ್ರೆ ಇಡೀ ಸಮಾಜನ ನಮಗೆ ಕೊಟ್ಟಿರ್ತದ. ಆದ್ದರಿಂದ ನಾವು ಕೊನೆ ಗಳಿಗೆವರೆಗೇನು ಐದನ್ನ ನೆನಪಿಟ್ಕೋಬೇಕಂತಾರ ಅವ್ರು. ಪಂಚಯಜ್ಞ ಅಂದ್ರೆ ಯಾವ್ಯಾವ ನಮ್ಮ ಬದುಕಿಗೆ ಸಹಾಯ ಮಾಡ್ಯಾವ ಅವತರನ್ನು ನಾವು ನೆನೆಯೋದು. ಒಂದನೇದ್ದು ಅವ್ರ ಮೊದಲಿಗೆ ಇಟ್ಟಿದ್ದೇ ಪ್ರಕೃತಿಯನ್ನ ನಾವು ನೆನಿಬೇಕು. ಗಿಡ ಇಲ್ಲ ಅಂದ್ರೆ ನಾವು ಬದುಕಾಕ ಆಗ್ತದೆ, ಸೂರ್ಯ ಇಲ್ಲ ಅಂದ್ರೆ ನಮಗೆ ಬದುಕಾಕ ಆಗ್ತದೇನು, ಗಾಳಿ ಇಲ್ಲ ಅಂದ್ರೆ ನಮ್ಗೆ ಬದುಕಾಕ ಆಗ್ತದೆ. ಅವೆಲ್ಲ ಸಹಾಯ ಮಾಡ್ಯಾವ ಅನ್ನೋದು ನಮಗೆ ಗೊತ್ತಿರ್ಬೇಕು. ನಾವು ಅವೇನ್ ಮಾಡ್ಯಾವ ನಾನಾ ಬಹಳ ದೊಡ್ಡವ ಅಂದೀವಿ ಅಂತಂದ್ರೆ ಅದು ಸರಿಯಾದ ಬದುಕಲ್ಲ ಅಂತ ಅವ್ರು. ಅದಕ್ಕೆ ಎರಡನೇದು ಗುರುಗಳನ್ನ ನೆನೆಸ್ಕೋಬೇಕು. ಆಚಾರ್ಯ ದೇವೋ ಭವ.
ಮೂರನೇದ್ದು ತಂದೆ ತಾಯಿಯನ್ನ ನೆನೆಸ್ಕೋಬೇಕು. ನಾಲ್ಕನೇದ್ದು ಪ್ರಾಣಿ ಪ್ರಪಂಚವನ್ನ ನೆನೆಸ್ಕೋಬೇಕು. ಐದನೇದ್ದು ಅತಿಥಿಗಳನ್ನ ನೆನೆಸ್ಕೋಬೇಕು. ಇಷ್ಟು ನಾವು ಕೃತಜ್ಞತೆಯನ್ನ ಹೇಳ್ಬೇಕು. ಹಂಗ ನೀವೆಲ್ಲ ಬಹಳ ವಿಶೇಷವಾಗಿ ಇಲ್ಲೆಲ್ಲ ಮಾಡಾಕತ್ತೀರಿ. ಒಂದು ಗಿಡ ಇತ್ತಂತ, ಅದು ಮಾವಿನ ಹಣ್ಣಿನ ಗಿಡ, ಬಹಳ ಚಲೋತಾಗೆ ಬೆಳೆದ್ ನಿಂತಿತ್ತು. ಎಲ್ಲರೂ ಬಂದವರೆಲ್ಲ ಆ ಗಿಡವನ್ನ ನೋಡಿ, ಮಾವಿನ ಹಣ್ಣ ನೋಡಿ ಬಿಟ್ರೆ ಸಾಕು, ಎಲ್ಲರೂ ಹೊಗಳ್ತಿದ್ರು, ಏನ್ ಮಾವಿನ ಹಣ್ಣ, ಏನ್ ಮಾವಿನ ಹಣ್ಣ ಅಂತ ಅವ್ರು ಹೊಗಳ್ತಿದ್ರು. ಎದಕ್ಕೆ? ಗಿಡಕ್ಕೆ. ಯಾರೂ ಬೇರ್ ಬಗ್ಗೆ ಹೇಳ್ತಿರ್ಲಿಲ್ಲ, ಯಾರೂ ಟೊಂಗೆ ಬಗ್ಗೆ ಹೇಳ್ತಿರ್ಲಿಲ್ಲ, ಯಾರೂ ಅದಕ್ಕೆ ಇಲ್ಲಿ ಎಲ್ಲ ಗುರುಗಳ ಸನ್ಮಾನ ಎಲ್ಲ ಚೆನ್ನಾಗಿ ಆಗ್ಬೇಕು. ಮತ್ತೆ ಹಿರಿಯರು ಬಹಳ ಉತ್ಸಾಹಿಗಳು ಮತ್ತು ಒಳ್ಳೆಯ ವಿಚಾರಗಳನ್ನು ಇಟ್ಟುಕೊಂಡಂಥ ಹಿರಿಯರದಾರ. ಈ ಕಾರ್ಯಕ್ರಮಕ್ಕೆ ಬಂದ ಬಹಳ ನಮ್ಗೆ ಸಂತೋಷ ಆಯಿತು. ಇನ್ನು ನೀವು ಎಲ್ಲರೂ ಮುಂದಿನ ಕಾರ್ಯಕ್ರಮಗಳನ್ನು ಮಾಡ್ರಿ. ನಾವು ಮತ್ತೊಂದು ಕಾರ್ಯಕ್ರಮ ಇರೋದ್ರಿಂದ ಹೋಗ್ಬೇಕಾಗ್ಯದ. ಇಲ್ಲ, ಮಾವಿನ ಹಣ್ಣು ಮುಂದುವರ್ಸಿದೇವೆ ಅಂದ್ರೆ ಇನ್ನೊಂದಿಷ್ಟು ಮತ್ತೊಂದು ಹಣ್ಣು ಬರ್ತದೆ. ಅಂದ್ರೆ ಎಲ್ಲರೂ ವರ್ಣಿಸೋದು ಮಾವಿನ ಹಣ್ಣನ್ನ ವರ್ಣಿಸ್ತಾರ, ಅದಕ್ಕೆ ಅನ್ಸಾಕ್ ಶುರು ಆತಂತ ಮಾವಿನ ಹಣ್ಣಿಗೆ, ನನ್ನಷ್ಟು ಶ್ರೇಷ್ಠ ಯಾರದಾರ, ನಾ ಇರೋದ್ರಿಂದ ಈ ಗಿಡಕ್ಕೆ ಇಷ್ಟು ಕಿಮ್ಮತ್ತು ಬಂದದ ಅಂತ ಅದು ತಿಳ್ಕೊಂಡಿತ್ತು. ಬಹಳ ಎಲ್ಲರೂ ಅದನ್ನ ಹೊಗಳೋರು. ಆಮೇಲೆ ಆ ಗಿಡ ಕೇಳಿ ಕೇಳಿ ಬ್ಯಾಸತ್ತು ಎಲಿ ಅಂದೋತ, ಆಯ್ತಿನ್ನ ನಾವು ಸೂರ್ಯನ ಬೆಳಕು ತಗೊಳ್ಳೋದ ಬಿಡುನು, ಅಡಿಗೆ ಮಾಡೋದ ಬಿಡುನು ಅಂತಂದೋತ್. ಗಿಡದ ಅಡಿಗೆ ಮನಿ ಎಲಿ ನಿಮ್ಗೆ ಗೊತ್ತದ, ಫೋಟೋಸಿಂಥಸಿಸ್ ಓದಿರೇ ಇಲ್ಲ, ದ್ವಿತೀಯ ಸಂಶ್ಲೇಷಣ ಕ್ರಿಯೆ ಅಂತ ಇರ್ತದ. ಅಡಿಗೆ ಮಾಡಿ ಉಣಸುದೇ ಎಲಿ, ಎಲಿ ಅಂದೋತ ನಾವ ತಣ್ಣಗಿದ್ದು ಬಿಡುನು, ಅದ ಏನ್ ಮಾಡ್ತದ ಮಾಡ್ಲಿ ಹಣ್ಣು ಅಂದೋತ್. ಆಮೇಲೆ ಎಲಿ ಅಂತಿತ್ತ ನಾ ದೊಡ್ಡವ ಅಂತೆ. ಅವಾಗ ಕಾಂಡ ಹೇಳ್ತಿತ್ತ, ನಾನ ಹಿಡ್ಕೊಂಡು ನಿಂತಿದ್ದಿಲ್ಲ ಅಂದ್ರೆ ಇದೆಲ್ಲಿ ಮಾಡ್ತಿತ್ತು, ನಾ ದೊಡ್ಡವ ಅಂತ. ಅದು ಇಷ್ಟೆಲ್ಲ ಭಾಳ ಜೋರು ಇವೆಲ್ಲ ಅಂತಿದ್ದು. ಕೆಳಗೆ ಬೇರ ಅಂತತ, ನಾನ ಒಳಗೆ ಹಿಡಿಲಿಲ್ಲ ಅಂದ್ರೆ ಇವ್ ಹೆಂಗಿರ್ತಿದ್ದು ಅಂತ. ಇದು ನೋಡಿ ಭೂಮಿ ಅಂತತ್ತ, ನಾನ ಇರ್ಲಿಲ್ಲ ಅಂದ್ರೆ ಇದೇನ್ ಮಾಡ್ತದ ಅಂದ್ರ ಒಂದು ವ್ಯವಸ್ಥೆ ಬೆಳಿಬೇಕಾದಂದ್ರೆ ಎಲ್ಲರೂ ಬೇಕು.
ಬರೇ ಮುಂದೆ ಕಂಡದ್ದನ್ನೇ ನಾವು ಹೊಗಳ್ತಿರ್ತೇವೆ. ಈಗ ಆಗೋದಿಲ್ಲ. ಏನ್ ಕಾಲು ಕನಿಷ್ಠ ಅಂದ್ರೆ ನಡಿದ ಬಿಟ್ಟು ಅಂದ್ರೆ ಹೆಂಗ್ ಮಾಡೋದು? ನಾವ್ ಎಷ್ಟೋ ಸಲ ಕೈ ಭಾಳ ಶ್ರೇಷ್ಠ, ಕಾಲು ಕನಿಷ್ಠ ಅಂತ ಎಲ್ಲರೂ ಹೊಗಳೋದು ಮುಖ ಹೊಗಳ್ತಾರ. ಅದ ಹೊಟ್ಟಿ ಕೆಲಸ ಮಾಡೋದು ಬಿಡ್ತಂದ್ರ ಶಕ್ತಿನೇ ಇಲ್ಲಾರ್ದಂಗ ಆಗ್ತದೆ. ಹಂಗ ಜೀವನದಲ್ಲಿ ನಮಗ್ ಭಾಳ ಮಂದಿ ಸಹಾಯ ಮಾಡ್ಯಾರ ಅಂತ ನೆನಪಿಟ್ಕೊಳ್ಳೋದೇ ಒಂದು ದೊಡ್ಡ ಧರ್ಮ. ಒಂದು ಫಾರಿನ್ದಾಗ ಒಂದು ಘಟನಾ ನಡೀತು, ಅದನ್ನು ಹೇಳಿ ಮುಗಿಸಿ ಬಿಡ್ತೀನಿ. ಬಹಳ ವಿಶೇಷವಾದಂಥ ಘಟನೆ ಅದು, ನೆನಪಿಡುವಂಥ ಘಟನೆ. ಈ ಭಾರತ ದೇಶನಾಗ ನಡೆದದ್ದಲ್ಲ ಅದು. ಒಬ್ಬಾಕಿ ತಾಯಿ ಇದ್ಲು, ಅವರಿಗೆ ಒಬ್ಬ ಮಗ ಇದ್ದ. ಅವ 7-8 ವರ್ಷದ ಮಗ. ತಾಯಿ ಎಲ್ಲ ಕೆಲಸ ಮಾಡ್ತಿದ್ಲು, ಭಾರತ ದೇಶದಲ್ಲದು, ಹೊರಗಿನ ದೇಶದ್ದು, ತಂದೆ ಇರಲಿಲ್ಲ. ಎಲ್ಲ ಕೆಲಸ ಮಾಡಿ ಮಗಗ ಎಲ್ಲ ಉಣಿಸ್ತಿದ್ಲು, ತಿನ್ನಿಸ್ತಿದ್ಲು. ಅವ ಏನೂ ಮಾಡ್ತಿರ್ಲಿಲ್ಲ, ಬರೇ ಉಣವ ತಿನ್ನವ ಹೋಗ್ಬಿಡವ. ಒಂದು ದಿನ ಏನಾಯ್ತು, ಆ ತಾಯಿ ಒಂದು ಹೊರಗೆ ಹೋಗ್ಬೇಕಾಗಿ ಬಂತು ಬೇರೆ ಊರಿಗೆ. ಅವಾಗ ಮಗಗ್ ಕರೆದ್ಲು, ನೋಡು ಇವತ್ತು ನಾ ಮನಿಯೊಳಗೆ ಇರುದಿಲ್ಲ, ನೀ ಒಂದ್ ಸ್ವಲ್ಪ ಈ ಮನಿ ನೋಡ್ಕೋ, ಇಂತಿಂತ ಕೆಲಸ ಮಾಡು, ನಾನು ಮತ್ತೆ ಸಂಜೆನ್ಯಾಗ ಬರ್ತೀನಿ ಅಂತ ಹೇಳಿದ್ಲು. ಆಯ್ತು ಅಂದ. ಅವರು ಹೋದ್ರು ಬೆಳಿಗ್ಗೆ. ಸಂಜೆನ್ಯಾಗ ಇವ ಪ್ರತಿ ದಿನದ ಕೆಲಸ ಅಲ್ಲ, ಕಸ ಹುಡುಗಿದ, ಸ್ವಲ್ಪ ಪಾತ್ರೆಗಳನ್ನ ತೊಳೆದ, ಎಲ್ಲ ಮಾಡಿದ, ಅಡಿಗೆ ಮಾಡಿದ, ಎಲ್ಲ ಮಾಡಿ ಸಾಯಂಕಾಲ ಆತು. ತಾಯಿ ಬರೋದು ಇನ್ನ ಲೇಟ್ ಆಗಿತ್ತು. ಅಷ್ಟು ಅನ್ನೋದ್ರಾಗ ಒಂದು ಚೀಟಿ ಬರೆದ ತಾಯಿ ಏನು ಬೆಡ್ರೂಮ್ ಇತ್ತು, ಆ ಬೆಡ್ರೂಮ್ನ್ಯಾಗ ಇಟ್ಟು ಮಲ್ಕೊಳ್ಳೋ ಜಾಗದಾಗ ಇಟ್ಟು ಇವ ಹೋಗಿ ಮಕ್ಕೊಂಡ. ಅಷ್ಟು ಅನ್ನೋದ್ರಾಗ ತಾಯಿ ಬಂದ್ಲು. ಬಂದು ಏನು ಮಲಗೋ ಕೋಣೆ ಒಳಗೆ ಹೋದ್ಲು. ಅಲ್ಲಿ ನೋಡ್ತಾಳ, ಒಂದು ಚೀಟಿತ್ತು. ಅದ್ರಾಗ ಬರ್ದಿದ್ದ, ಇವತ್ತು ಕಸ ಹುಡುಗಿದ್ದಕ್ಕೆ $2, ಆಮೇಲೆ ಇವತ್ತು ಪಾತ್ರೆ ತೊಳೆದಿದ್ದಕ್ಕೆ ಇಷ್ಟು ಡಾಲರ್, ಹಿಂಗೆಲ್ಲ ಒಂದೊಂದು ಕೆಲ್ಸಕ್ಕೆ ಬರೆದು ಒಟ್ಟು $10 ಆಗ್ಯದ, ನಾಳೆ ನೀ ನನಗೆ $10 ಕೊಡಬೇಕು ಅಂತ ಬರ್ದಿದ್ದ. ತಾಯಿ ನೋಡಿದ್ಲು, ಸಂತೋಷ ಆತು, ಮಕ್ಕೊಂಡ್ಲು. ಅಂದ್ರೆ ಎಲ್ಲ ಮಕ್ಕೊಂಡ್ಲು. ಮುಂಜಾನೆ ಹೇಳೋದ್ರಾಗ ಅವನ ಬಲ್ಯಕ್ಕೆ ಒಂದು ಚೀಟಿತ್ತು. ಯಾವ ಹೇಳೋದ್ರಾಗ ತಾಯಿ ಬರ್ದಿದ್ಲು, ನೀ ಹುಟ್ಟಿದಾಗ ನಿನಗೆ ಏನೂ ಮಾಡಾಕ್ ಬರ್ತಿರ್ಲಿಲ್ಲ, ನಿನಗೆ ಎಲ್ಲ ಆರೈಕೆ ಮಾಡಿದೆ ಅಂತ ಬರ್ದಿದ್ಲು. ಆಮೇಲೆ ನೀನು ರಾತ್ರಿ 11, 12, 2 ಯಾವಾಗ ಬೇಕಾದಾಗ ಹೇಳ್ತಿದ್ದಿ, ನನ್ನ ನಿದ್ದೆಯನ್ನ ಕೆಡಿಸ್ಕೊಂಡು ನಿನಗೆಲ್ಲ ಆರೈಕೆ ಮಾಡಿದೆ, ನಿನಗೆ ಏನೇನು ಮಾಡಿದೆ ಎಲ್ಲ ಬರೆದು ಕಡಿಕ್ ಬರೆದ್ಲು. ಒಟ್ಟು ಇದು $0 ಅಂತ ಬರೆದ್ಲು. ಇದರ ಬೆಲೆ ಏನಂದ್ರೆ ನಿನ್ನ ಮುಖದ ಮೇಲೆ ಒಂದು ನಗೆ ಇದ್ರೆ ಸಾಕು ಅಂತ ಬರೆದಿದ್ಲು. ಎಷ್ಟು ವಿಶೇಷ.
ಆ ತಾಯಿಯ ಸೇವೆಯನ್ನ ನಾವು ಮರ್ತೇವಿ ಅಂತಂದ್ರೆ ಅದು ಅಲ್ಲ. ನಾವು ಏನ್ ದೊಡ್ಡ IAS ಅಧಿಕಾರಿ ಆದ್ರೆ ಏನು, ಏನಾದ್ರೆ ಏನು, ಹಂಗ ಗುರು ಅಂದ್ರ ಅನಿಮಿತ್ಯ ಬಂದು ಇದ್ದಂಗ. ಅವ್ರೇನ್ ರಕ್ತದಿಂದ ಹುಟ್ಟಿದವರಲ್ಲ, ಏನಲ್ಲ. ತಂದೆ ತಾಯಿ ನಾವು ದೊಡ್ಡವರಾದ್ರೆ ಎಷ್ಟು ಖುಷಿ ಪಡ್ತಾರ ಅಷ್ಟೇ ಖುಷಿ ಪಡೋರು ಇನ್ನೊಬ್ರು ಯಾರು ಇದ್ರೆ ಅವ್ರ ಶಿಕ್ಷಕರು. ಇಲ್ಲ, ನಮ್ಮ ಶಿಷ್ಯ ಹಿಂಗಾದ ಅಂತೇಳಿ ತಮ್ಮ ಮಕ್ಕಳಿಗಿಂತ ಶಿಷ್ಯರು ದೊಡ್ಡವರಾದ್ರೆ ಸಂತೋಷ ಪಡ್ತಾರ. ಅಂತ ಶಿಕ್ಷಕರು. ಅದ್ರಾಗ ನಿಮ್ಮ ಮುಳವಾಡ ಶಿಕ್ಷಕರು ಬಹಳ ವಿಶೇಷ. ನಮ್ಮ ಕಂಚಾಣಿ ಸರು ಎಂಥ ಸಾಮಾಜಿಕ ಕಾರ್ಯಗಳು, ಸಿದ್ದಾಪುರ ಸರು, ಇವರೆಲ್ಲ ಸಮಾಜದೊಳಗೆ ಬಹಳ ವಿಶೇಷವಾಗಿ ಗುರುತಿಸಿಕೊಂಡವ್ರು. ಕೇವಲ ಶಿಕ್ಷಕರಾಗಿ ಉಳಿದವರಲ್ಲ ಅವ್ರು. ಕಂಚಾಣಿ ಸರ್ ತಂದೆಯವರು ಬಹಳ ದೊಡ್ಡ ಸಾಹಿತಿಗಳು. ಈಗ ಅವ್ರ ಕಂಚಾಣಿ ಸರು ಈಗ 72 ವರ್ಷ, ನಮ್ಗೆ ನಿತ್ರ ಕಾಲು ನುಸ್ತಾವ, ಅವ್ರು ಇನ್ನೂ ಓಡಾಡ್ತಾರ. ದಿನಕ್ಕೆ ಸುಮಾರು 8-10 ಗಂಟೆ ಬೇರೆ ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿರ್ತಾರ. ಅವ್ರದ್ದೊಂದು ದೊಡ್ಡ ಲಿಸ್ಟ್ ಅದ ತಿಂಗಳದವರೆಗೆ ಕಾರ್ಯಕ್ರಮದು. ಅಂಥ ವಿಶೇಷ ಸಾಮಾಜಿಕ ಗುರುಗಳು ಇಲ್ಲೆಲ್ಲ ಇರೋದು ಬಹಳ ಸಂತೋಷ. ಮತ್ತು ನಿಮ್ಮ ಶಾಲೆಯ ಅಧ್ಯಕ್ಷರು ಎಷ್ಟು ಅವ್ರಿಗೆಲ್ಲ ಉತ್ಸಾಹ. ಅವ್ರ ಕಾಲು ಪಾಪ ಮುರಿದ್ರು ಸೈದಿಗೆ ಶಾಲೆಗೆ ಹಿಂಗಾಗ್ಬೇಕ್ರಿ, ಅದಾಗಬೇಕು ಇದಾಗಬೇಕು ಅಂತೆಲ್ಲ ಬಹಳ ವಿಶೇಷವಾಗಿ ಅವ್ರು ಹೇಳ್ತಿರ್ತಾರ. ನಿಮ್ಮ ಪಂಚಾಯಿತಿ ಅಧ್ಯಕ್ಷರು, PKPS ಅಧ್ಯಕ್ಷರು, ಅವ್ರನ್ನೆಲ್ಲ ನೋಡಿದ್ರೆ ಸಾಮಾಜಿಕ ಕಳಕಳಿ ಉಳ್ಳವರದಾರ. ಈ ಶಾಲೆಗೆ ಏನು ಸಾಧ್ಯಕ್ಕೈತಿ ಅವರು ನೀವು ಎಲ್ಲರೂ ಮಾಡುವಂತಾಗಲಿ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗುವಂತಾಗಲಿ. ಎಲ್ಲ ಶಿಕ್ಷಕರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಒಮ್ಮೆ ವಂದನೆಗಳನ್ನು ಸಲ್ಲಿಸಿ, ಬಂದ ಗುರುಗಳಿಗೂ ವಂದನೆಗಳನ್ನು ಸಲ್ಲಿಸಿ, ಸಂಗೀತಗಾರರಿಗೂ ವಂದನೆಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ಶಾಂತಾಗಿ ಕೂತು ಕೇಳಿದ್ರಿ. ನನಗೆ ಅನಸಾಕತ್ತಿತ್ತು ಇನ್ನು ಇವ್ರ ಜಾತ್ರೆ ಒಳಗೆ ನಾವೇನು ಹೇಳ್ಬೇಕು ಅಂತ. ಆದರೂ ಬಹಳ ಶಾಂತಾಗಿ ಕೂತ್ರಿ. ನೀವೇನು 91ರವರು ಅದಿರಲ್ಲ, ನಿಮ್ಮನ್ನು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ನಿಮ್ಮ ಜೀವನ ಬಹಳ ವಿಶೇಷ. ನೀವು ಬೋರಂಗಿ ನೋಡಿದವರು, ಬಾರಿ ಹಣ್ಣು ನೋಡಿದವರು, ಬಾವಿ ನೋಡಿದವರು, ಅವಾಗಿನ ಆಟಗಳು, ಹೆಣ್ಮಕ್ಳ ಆಟಗಳು, ಏನದೊಂದು ವಿಶೇಷ ಆನಂದ ಇತ್ತು. ಈಗ ಟೆಕ್ನಾಲಜಿ ಭಾಳ ಬೆಳೆದದ, ಕೈಯಾಗ ಮೊಬೈಲ್ನಾಗ ಎಲ್ಲ ಅದಾವ, ಆದ್ರೆ ಆ ಆನಂದ ಇಲ್ಲ. ನಿಮ್ಮ ಅಂಗಿ ಹರಿದಿರ್ತಿತ್ತು, ಚಡ್ಡಿ ಹರಿದಿರ್ತಿತ್ತು, ಇಲ್ಲ ಕಿಶೆದಾಗ ನೀವು ಬಹುಶಃ 10ನೇತೆ ಮುಗಿದ್ರು 1 ರೂಪಾಯಿ ರೊಕ್ಕ ಇರ್ತಿರ್ಲಿಲ್ಲ. ಆದ್ರೆ ನಿಮ್ಮಷ್ಟು ಸಂತೋಷ ಈಗಿನವ್ರು ಇಲ್ಲ. ಎಷ್ಟು ಆನಂದ. ಆ ಪಾಟಿ ಚೀಲ ಅಂತಂದ್ರೆ ಕೈಯಾಗ ಒಂದ್ 4 ಪುಸ್ತಕ ಹಿಡ್ಕೊಂಡ ಹೋಗೋದು. ಅದ್ರಾಗ ಮಹಾಭಾರತದ ಸಮಯ, ಎಲ್ಲೋ ಒಂದು TV ಇರ್ತಿತ್ತು, ಲೈಟ್ ಹೋದು ಅಂದ್ರೆ ತಾಪ ಆಗ್ತಿತ್ತು ಎಲ್ಲರಿಗೆ. ಬಹಳ ವಿಶೇಷ ಇತ್ತು. ಅವಾಗ ನಾವು ಒಂದನೇತದು ಇರ್ಬೇಕು, ನೀವು ಹತ್ತನೇದು ಇದ್ದಾಗ ನಾವು ನೋಡೇವು ಮಹಾಭಾರತ. ಅಂತ ಒಂದು ಸುಂದರ ಜೀವನವನ್ನ ಕಳೆದು ಈಗ ನಾವು ಟೆಕ್ನಾಲಜಿ ಎಕ್ಸ್ಪೋನೆನ್ಷಿಯಲಿ ಗ್ರೋತ್ ಆಗಾಕತ್ತದ. ಮುಂಜಾನೆದು ಸಂಜೆಗೆ ಇರೋದಿಲ್ಲ. ನಿಮ್ಗೆ ಗೊತ್ತದೇ, ನಾವು ಈಗ ಒಂದು ವಿಜ್ಞಾನದ ಇದು ಬಂದದ, ಫಿಸಿಕ್ಸ್ ಆಫ್ the future ಅಂತ ಹೇಳಿ. ಅದರ ಪ್ರಕಾರ ಇನ್ನು ಮುಂದೆ ಏನಾಗೋದದ ಅಂತಂದ್ರೆ ಮನುಷ್ಯನ ಕೈಯ ಕಾಲ ಹೋಗ್ಕಾವಂತ. ಯಾಕಂದ್ರೆ ಊಟ ಏನ್ ಮ್ಯಾಲ ಮನುಷ್ಯ ಊಟ ಮಾಡೋದಿಲ್ಲ, ಒಂದು ಗುಳಿಗೆ ತಗೊಂಡ್ ಬಿಡ್ತಾನ, 4-5 ದಿನ ಏನು ಬೇಕಾಗಂಗಿಲ್ಲ. ಇಲ್ಲೆಲ್ಲ ಶರೀರದಾಗಿದ್ದು ಎದಕ್ ಅದಾವ ಅಂದ್ರೆ ಏನಾರೇ ತಿಂದ್ರ ಡೈಜೆಷನ್ ಮಾಡಕ್ ಅದಾವ, ಅವು ಅವಶ್ಯಕತೆನೇ ಇಲ್ಲ ಅಂದ್ರೆ ಹೋಗಿಬಿಡ್ತಾವ. ಬರೇ ಮನುಷ್ಯನ ತಲಿ ಅಷ್ಟ ಗಡಿಗೆ ತರ ಹಾರ್ಯಾಡ್ತದ ಅಂತ ಬರ್ದಾರ ಅವ್ರು. ಇನ್ ಮ್ಯಾಲ ಹಂಗಾಗೋದ. ಆಮೇಲೆ ಮಾತಿರುವುದಿಲ್ಲ, ಭಾಷೆ ಬೇಕಾಗೋದಿಲ್ಲ, ಬರೇ ಸಿಗ್ನಲ್ ಪ್ರೊಸೆಸಿಂಗ್ ಆಗ್ತದ. ನೀವೇನ್ ವಿಚಾರ ಮಾಡ್ತೀರಿ ಅದೇ ಸಿಗ್ನಲ್ ಇನ್ನೊಬ್ರಿಗೆ ಹೋಗ್ತದ, ಅವ್ರ ಸಿಗ್ನಲ್ ನಿಮಗ್ ಬರ್ತದ. ಹಂಗಿದ್ರೆ ಎಷ್ಟು ಮಜಾ ಇರ್ತದ ನೋಡ್ರಿ. ಅಂಥದ್ದು ಜಗತ್ತು ಬರೋದದ. ಯುದ್ಧ ಆಗದೆ ಇದ್ರೆ ಅವ್ರು ಬಹಳ ವಿಶೇಷ ವಿಶೇಷ ಬರ್ದಾರ. ಆಮೇಲೆ ಮನುಷ್ಯ ಎಲ್ಲಿವರೆಗೆ ಹೋಗ್ತಾನಂದ್ರೆ ಹಾರುವ ನಾಯಿಗಳನ್ನ ತಯಾರಿಸ್ಬಿಡ್ಬೋದು. ಈಗ ಬೋಂಜಾಯಿ ವೃಕ್ಷ ತಯಾರಿಸನ್ ಗೊತ್ತದಿಲ್ಲ? ಬೋಂಜಾಯಿ ಕೇಳಿರಿ, ಅದು ಎಷ್ಟು ಇರ್ತದ ಅಂದ್ರೆ ಇಷ್ಟೇ ಎತ್ತರ ಇರ್ತದೆ ವೃಕ್ಷ. ಆಲದ ಮರ ಇಷ್ಟೇ ಎತ್ತರ, ಆದ್ರೆ 300 ವರ್ಷ ವಯಸ್ಸಾದ ಆಲದ ಮರದೊಳಗೆ ಏನೇನ್ ಇರ್ಬೇಕು, 300 ವರ್ಷ ಆದ್ರೂ ಇಷ್ಟ ಇರ್ತದೆ, ಎಲ್ಲಾ ಬರ್ತಾವದ್ರ. ಇನ್ ಮುಂದೆ ಮನುಷ್ಯ ಏನ್ ಮಾಡವದಾನಂದ್ರ 6 ಫೂಟ್ ಬೇಡ, 2 ಫೂಟ್ ಇರ್ಲಿ ಮನುಷ್ಯ ಅಂತ ಇಷ್ಟ ಮಾಡವದಾನ. ಹಿಂಗೆಲ್ಲ ವಿಶೇಷ ಜಗತ್ತು ಬರೋದದ. ಅವಾಗಿಂದ ಬೇರೆ, ಈಗಿಂದ ಬೇರೆ, ಇನ್ನು ಮುಂದೆ ಬೇರೆ, ಇರೋದೇ ಅದು ಬೇರೆ ಬೇರೆ ಆಗ್ತಾ ಹೋಗೋದದ. ಆದ್ರೂ ಸಹಿತಗೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಸಂತೋಷ ಪಡೋದೇ ಒಂದು ದೊಡ್ಡ ಸಂತೋಷ. ಇಲ್ಲಿವರೆಗೆ ಶಾಂತ ಕೂತು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದಗಳು. ಯಾವಾಗ ಯಾವಾಗ ನಿಮಗೆ ನಮಗೆ ಅವಕಾಶ ಸಿಗ್ತದ ಮತ್ತೆ ಮತ್ತೆ ಸಿಗೋಣ ಅಂತ ಹೇಳಿ ತಮ್ಮೆಲ್ಲರಿಗೆ ಪ್ರಣಾಮಗಳು.